ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Mamatha. Welcome back to my channel. ನಾನಿವತ್ತು ನಮ್ಮೂರ ಜಾತ್ರೆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ನಮ್ಮೂರ ತೇರನ್ನು ನೋಡ್ಕೊಂಡು ಬಂದರೆ ಅಲ್ಲ, ತುಂಬ ಅಂದರೆ ತುಂಬ ಜನ ಸೇರ್ತಾರೆ. ನಮ್ಮೂರ ತೇರು ನೋಡೋದಕ್ಕೆ ಎರಡು ಕಣ್ಣು ಸಾಲದಂತಲೇ ಹೇಳ್ಬೋದು. ಯಾಕಂದರೆ ಲಕ್ಷಾಂತರ ಜನರು ಬರ್ತಾರೆ. ಅದರಲ್ಲೂ ಪಾದಯಾತ್ರೆ ಬರೋರಂತೂ ತುಂಬ ಅಂದರೆ ತುಂಬ ಜನ ಬರ್ತಾರೆ ಪಾದಯಾತ್ರೆ. ನಮ್ಮೂರ ಜಾತ್ರೆಗೆ ಯಾರೆಲ್ಲ ಬಂದಿದ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ನನಗೂ ಕೇಳೋದಕ್ಕೆ ಖುಷಿ ಆಗುತ್ತೆ. ಏನೋ ನಾನು ಒಂಥರ ಲಕ್ಕಿ ಅಂತಲೇ ಅನ್ಬೋದು. ಯಾಕಂದರೆ ಇಂಥ ಒಂದು ಊರಲ್ಲಿ ಇದ್ದೀನಿ ಅಂತಂದರೆ ಒಂದು ಲಕ್ಕಿ ಅಂತಲೇ ಅನ್ಬೋದು. ಲಕ್ಷಾಂತರ ಜನರು ಬರ್ತಾರೆ ತೇರು ನೋಡೋದಕ್ಕೆ. ನಾನು ಮೊನ್ನೆ ಅದು ವಿಡಿಯೋನ ಹಾಕಿದ್ದೆ, ಇವತ್ತು ಸ್ವಲ್ಪ ವಿಡಿಯೋನ ಹಾಕ್ತಾಯಿದ್ದೀನಿ. ತೇರಾದಮೇಲೆ ಜಾತ್ರೆ ಇರಲೇಬೇಕಲ್ವ, ಹಾಗಾಗಿ ಜಾತ್ರೆಗೆ ನಾನು ಯಾವಾಗ ಗೊತ್ತಾ, ತೇರಾಗಿ ಒಂದು ವಾರಕ್ಕೆ ಜಾತ್ರೆಗಂತ ಹೋಗಿರೋದು. ಹೋಗೋದಕ್ಕೆ ಮನಸ್ಸಿರಲಿಲ್ಲ. ಸ್ವಲ್ಪ ಏನೋ ತರೋಣ ನೋಡೋಣ ಅಂತ ಹೋದರೆ ಏನಿಲ್ಲ, ಎಲ್ಲ ಖಾಲಿ. ಅಲ್ಲೊಂದು ಇಲ್ಲೊಂದು ಬ್ಯಾಂಗಲ್ ಸ್ಟೋರ್ ಇದ್ದು. ಮತ್ತು ಇವಾಗ ಜಾತ್ರೆ ಅಂತಂದಮೇಲೆ ಇವೆಲ್ಲ ಇರಲೇಬೇಕಲ್ವ. ಎಂಥದ್ದು ಬ್ರೇಕಿಂಗ್ ಡ್ಯಾನ್ಸು, ರಂಕಲ್ ರಟ್ಟೆ ಇವೆಲ್ಲ ಇರ್ತವೆ ಅಲ್ಲ. ಜೋಕಾಲಿ ಇವಾಗೆಲ್ಲ ಹೊಸ್ತು ಹೊಸ್ದಾಗಿ ಬಂದಿದೆ ಎಲ್ಲ ಮಕ್ಕಳಿಗೆಲ್ಲ ಚಿಕ್ಕ ಚಿಕ್ಕ. ಈಗ ರಂಕಲ್ ರಟ್ಟೆ ಅವೆಲ್ಲ, ಇದು ಬ್ರೇಕಿಂಗ್ ಡ್ಯಾನ್ಸ್ ಎಲ್ಲ ದೊಡ್ಡ ದೊಡ್ಡವರಿಗೂ ಇರ್ತವೆ, ಈಗ ಚಿಕ್ಕವ್ರಿಗೂ ಕೂಡ ಬಂದುಬಿಟ್ಟಿದ್ದಾವೆ. ಇಲ್ಲಿ ನೋಡಿ, ಆಗಲೇ ಒಂದು ವಾರ ಆಗಿದೆ ಎಲ್ಲ ಜಾತ್ರೆ ಆಗಿ, ಜನನೂ ಅಷ್ಟಾಗಿ ಇಲ್ಲ. ತೇರಾಗಿ ನೆಕ್ಸ್ಟ್ ಡೇ ಅಂದರೆ 2 ದಿನ 3 ದಿನ ಅಂತೂ ಕಾಲಿಡೋಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಮತ್ತು ಒಂದು ವಾರ ಆಗ್ತಾ ಆಗ್ತಾ ಜನ ಕಮ್ಮಿ ಆಗ್ತಾರೆ. ಮತ್ತು ನಾಟಕನೂ ಅಷ್ಟೇ, ಈ ಸಲ ಹೋಗಲೇ ಇಲ್ಲ ನಾಟಕ ನೋಡೋದಕ್ಕೆ. ನಾಟಕ ಬಂದು ಯುಗಾದಿ ಹಬ್ಬದವರೆಗೂ ಇರ್ತವೆ ಇಲ್ಲಿ ನಮ್ಮ ಕೊಟ್ಟೂರಲ್ಲಿ. ಅಂದರೆ ಜಾತ್ರೆ ಏನಾದರೂ ಅಂಗಡಿಗಳು ಬಂದಿರ್ತವೆ ಅಲ್ಲ, ಅದಕ್ಕಂತ ಹೋದ್ವಿ. ಆದರೆ ಎಲ್ಲ ತೆಗಿತಾ ಇದ್ದರು. ಮತ್ತು ಅಲ್ಲೇನೂ ತೊಗೊಳ್ಳಿಲ್ಲ. ಲಾಸ್ಟಲ್ಲಿ ತೋರಿಸ್ತೀನಿ ಏನು ತೊಗೊಂಡೆ ಅಂತ ಅಂದ್ಬಿಟ್ಟು. ಇವಾಗ ಬಂದು ಇದು ಬಂದು ಬ್ರೇಕಿಂಗ್ ಡ್ಯಾನ್ಸ್, ಇದೊಂದು ನನಗೆ ತುಂಬ ಇಷ್ಟ. ಇದು ನೀವು ನೋಡ್ತಾ ಇರ್ಬೋದು. ಅಂದರೆ ಮನಸ್ಸಿಲ್ಲ ಆಡೋದಕ್ಕೆ, ಆದ್ರೂ ನಾನು ಮತ್ತು ನಮ್ಮ ತಂಗಿ ಇಬ್ಬರೂ ಇಲ್ಲಿ ಆಡ್ತಾಯಿದ್ದೀವಿ. ಯಾಕಂದರೆ ನಾವು ಚಿಕ್ಕವರಿರುವಾಗ ಇದನ್ನೆಲ್ಲ ಆಡೋಕ್ಕೆ ನಮ್ಮ ಹತ್ರ ದುಡ್ಡಿರಲಿಲ್ಲ. ಇವಾಗ ಆಡಬೇಕಂದ್ರೆ ಮನಸ್ಸಿಲ್ಲ, ಎಲ್ಲ ಇದ್ರೂ ಆಡೋದಕ್ಕೆ ಮನಸ್ಸಿಲ್ಲ.
ಏನೋ ಒಂದು ಅದು ಮನಸ್ಸಿಗೆ ಕಾಡ್ತಾ ಇರುತ್ತೆ ಅಲ್ಲ. ಇವಾಗ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದು ಈ ಸಲ. ಪಾಪ ಯಾಕಂದರೆ ಜನನೇ ಇಲ್ಲ, ಇಷ್ಟೊಂದು ಖರ್ಚು ಮಾಡಿ ಮಾಡಿರ್ತಾರೆ ಅಲ್ಲ. ಮೋಸ್ಟ್ಲಿ ಒಂದು ವಾರದವರೆಗೂ ಹಿಂಗೆ ಜನ ಇರ್ತಾರೆ ಅನಿಸುತ್ತೆ. ಮತ್ತು ಸ್ವಲ್ಪ ದಿನ ದಿನ ಕಳೀತಾ ಕಳೀತಾ ಕಮ್ಮಿ ಆಗ್ತಾ ಬರ್ತವೆ. ನೋಡಿ, ಇವೆಲ್ಲ ಮಕ್ಕಳು ಆಡೋದಕ್ಕೆ.
ಜನನೇ ಇಲ್ಲ ಪಾಪ ಅವ್ರೇನು.
ನೋಡಿ, ಅಲ್ಲೊಂದು ಇಲ್ಲೊಂದು ಪಾಪ ಎಲ್ಲ ಸ್ಟಾಪ್ ಮಾಡಿ ಸುಮ್ಮನೆ ಇದ್ದಾರೆ ನೋಡಿ. ಏನಾದರೂ ಜನ ಸ್ವಲ್ಪ ಜಾಸ್ತಿ ಬಂದಾಗ ಸ್ಟಾರ್ಟ್ ಮಾಡ್ಕೊಳ್ತಾರೆ, ನಂತರ ಈ ಥರ ಸ್ಟಾಪ್ ಮಾಡ್ತಾರೆ. ಇದು ರಂಕಲ್ ರಟ್ಟೆ ಇದೆಯಲ್ಲ, ಮುಂಚೆ ಇಷ್ಟ ಆಗ್ತಾ ಇತ್ತು. ನಾನು ಹೇಳ್ದೆಲ್ಲ, ಈಗ ಒಂದು 5-6 ವರ್ಷದಲ್ಲಿ ಒಂದು ಪ್ರಾಬ್ಲಮ್ ಆಗಿತ್ತಂತ ಅಂದ್ಬಿಟ್ಟು ಅವಾಗಿಂದ ಸ್ವಲ್ಪ ಭಯ ಪಡ್ತೀನಿ ಅದರಲ್ಲಿ ಆಡೋದಕ್ಕೆ.
ಇದಿಲ್ಲ ಏನೋ ಲಾಕ್ ಮಾಡವು. ಲಾಕ್ ಇದ್ರೆ ಏನು ಅನ್ಸಲ್ಲ, ಲಾಕ್ ಬೇರೆ ಇಲ್ಲ.
ನೋಡಿದ್ರಲ್ಲ, ಇದೊಂಥರ ಚೆನ್ನಾಗಿ ಅಂದರೆ ಅವರು ಮ್ಯೂಸಿಕ್ ಹಾಕಿರ್ತಾರೆ ನೋಡಿ, ಅವಾಗ ಅದು ಮ್ಯೂಸಿಕ್ ಬರ್ತಾ ಇರುವಾಗ ಈ ಥರ ಹಾಡ್ತಾಯಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಮ್ಯೂಸಿಕ್ ತಕ್ಕಂತೆ ಅವು ತಿರುಗ್ತಾ ಇರ್ತವೆ ಅಲ್ಲ, ಚೆನ್ನಾಗಿರುತ್ತೆ ಒಂದು ಸ್ವಲ್ಪ ಎಂಜಾಯ್ ಮಾಡೋದಕ್ಕೆ. ನೋಡಿ, ಇದರಲ್ಲೂ ಆದ್ರೂ ಜನ ಇಲ್ಲ, ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ ನೋಡಿ. ಅದರಲ್ಲಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಹುಡುಗರಂತ ಅಂದ್ಬಿಟ್ಟು. ಚೆನ್ನಾಗಿತ್ತು. <laughs> ನಾವು ಶಾಪಿಂಗ್ ಮಾಡೋಕ್ಕಂತ ಹೋದ್ವಿ, ಶಾಪಿಂಗ್ ಮಾಡೋಕ್ಕೆ ಏನೂ ಇರಲಿಲ್ಲ ಅಲ್ಲಿ, ಎಲ್ಲ ತೆಗೆದುಬಿಟ್ಟಿದ್ರು. ಇವಾಗ ನಾವು ಇಲ್ಲಿ ಪಿಂಗಾಣಿ ಇದಂತೂ ಎಷ್ಟು ದಿನದಿಂದ ಹುಡುಕ್ತಾ ಇದ್ದೆ, ನನಗೆ ಇದು ಬೇಕಿತ್ತಂತ ಅಂದ್ಬಿಟ್ಟು. ಯಾಕಂದರೆ ಇದಕ್ಕೆ ಉಪ್ಪು ಹಾಕಿಡೋದಕ್ಕೆ ಬೇಕು. ಪಿಂಗಾಣಿಗಳಲ್ಲಿ ಮತ್ತು ಗ್ಲಾಸ್ಗಳಲ್ಲಿ ಉಪ್ಪು ಹಾಕಿಡ್ಬೇಕಂತೆ, ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ಇದನ್ನಂತೂ ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಸಿಕ್ಕಿರಲಿಲ್ಲ. ಮತ್ತು ಈ ಸಲ ಫೈನಲ್ಲಾಗೆ ತೊಗೊಂಡೆ. ಇಲ್ಲೇ ನಮ್ಮೂರಲ್ಲೇ ಜಾತ್ರೆಗೆ ಬಂದಿದ್ದು ಅಲ್ವಾ, ಇದಿಷ್ಟೇ ತೊಗೊಂಡಿದ್ದು. ಜಾತ್ರೆಯಲ್ಲಿ ಇನ್ನೇನು ಕೂಡ ತೊಗೊಳ್ಳಿಲ್ಲ ನಾನು. ಚೆನ್ನಾಗಿದೆ. ಒಂದಕ್ಕೆ ಕಲ್ಲುಪ್ಪು, ಇದು 1 kg ಇಡಿಸುತ್ತೆ ಅಂದ್ಕೊತೀನಿ. 1 kgದು ಕಲ್ಲುಪ್ಪು, ಒಂದಕ್ಕೆ ಪುಡಿ ಉಪ್ಪು, ಇನ್ನೊಂದಕ್ಕೆ ಏನಾದರೂ ಉಪ್ಪಿನಕಾಯಿ ಹಾಕಿಡೋದಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಮತ್ತು ಇದು ನೆಲ್ಲಿಗೆ ಹಾಕೋದಕ್ಕೆ ಇದು ಬಂದು ಇದು ಅಲ್ಲಿ ಜಾತ್ರೆಲಿ ಇಟ್ಟಿರ್ತಾರೆ ನೋಡಿ ಗೇಮ್ ಆಡೋದು. ಈ ಥರ ಬಾಲ್ ಹಾಕಿದರೆ ಇಂತಿಂಥದ್ದು ಇಷ್ಟು ಅಮೌಂಟ್ ಅಂದರೆ ಇಷ್ಟು ಅಮೌಂಟ್ ಅಂತ ಇರುತ್ತೆ. ಅದು ಇಷ್ಟು ನಂಬರ್ ಕೌಂಟಿಂಗ್ ಮಾಡಿದ್ರೆ ಆ ನಂಬರ್ಗೆ ಕೊಡ್ತಾರೆ. ನನಗೆ ಇದು ಜಾಲರಿ ಬಂದಿತ್ತು ಅದರಲ್ಲಿ ಆಡೋದ್ರಲ್ಲಿ. ಅದಕ್ಕೆ ನಮ್ಮನೆಯಲ್ಲಿ ಇದು ಏನು ಪೈಪ್ ಇತ್ತಲ್ವ, ಸಿಂಕಿನ ಹತ್ರ ಪೈಪ್ ಇತ್ತಲ್ವ, ಅದು ಕೂಡ ಮೆರೂನೇ. ಹಾಗಾಗಿ ಇದು ಕೂಡ ಮೆರೂನೇ ತೊಗೊಂಡೆ ನಾನು. ಅದು ಸ್ವಲ್ಪ ಹೋಗ್ಬಿಟ್ಟಿದೆ, ಅದು ನೀರು ಸರಿಯಾಗಿ ಬೀಳ್ತಾ ಇಲ್ಲ, ಹಾಗಾಗಿ ಇದನ್ನ ತೊಗೊಂಡೆ. ಮತ್ತು ಇದನ್ನೆಲ್ಲ ತೊಳಿಬೇಕು, ಧೂಳೆಲ್ಲ ಆಗಿದೆ. ತೊಳೆದು ಒಣಗಿಸಿ ಆಮೇಲೆ ಉಪ್ಪು ಹಾಕ್ತೀನಿ ಇದಕ್ಕೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಇದು ಪಿಂಗಾಣಿದು. ಮತ್ತು ಇದು ನಾನು ಬೆಂಗಳೂರಿಂದ ನಾನು ಡಿಮಾರ್ಟ್ಗೆ ಹೋಗಿದ್ವಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೆ ಅಲ್ಲ, ಆ ಡಿಮಾರ್ಟಲ್ಲಿ ಇದನ್ನು ತೊಗೊಂಡಿದ್ದು. ಇವು 4 ಏನು ಗ್ಲಾಸ್ ಬಾಟಲನ್ನು ತೊಗೊಂಡೆ. ಇದು ಚಿಕ್ಕ ಚಿಕ್ಕದು ತೊಗೊಂಡೆ. ಒಂದಕ್ಕಾಗಲೇ ಹಾಕಿಟ್ಟಿದ್ದೀನಿ, ಒಂದಕ್ಕೆ ಅರಿಶಿನ ಹಾಕಿಟ್ಟೀನಿ, ಇನ್ನೊಂದಕ್ಕೆ ಉಪ್ಪನ್ನು ಪುಡಿ ಉಪ್ಪನ್ನು ಹಾಕಿಟ್ಟೀನಿ, ಇನ್ನೆರಡು ಏನಾದರೂ ಪುಡಿ ಹಾಕೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟೀನಿ. ತುಂಬ ಅಂದರೆ ತುಂಬ ಕ್ಯೂಟಾಗಿದ್ದಾವೆ ನೋಡೋದಕ್ಕೆ. ಮನೆಯಲ್ಲಿರೋದೆಲ್ಲ ಸ್ವಲ್ಪ ಫೈಬರ್ ಅವೆಲ್ಲ ಸ್ವಲ್ಪ ತೆಗಿಯೋಣ ಅಂತ ಅಂದ್ಬಿಟ್ಟು ಇವನ್ನ ತೊಗೊಂಡು ಬಂದೆ ನೋಡೋಣ ಅಂತ. ಯಾಕಂದ್ರೆ ಅಲ್ಲಿಂದ ತೊಗೊಂಡು ಬರ್ಬೇಕು, ಈಗ ವೆಹಿಕಲಲ್ಲಾದರೆ ತೊಗೊಂಡು ಬರ್ಬೋದು, ಬಸ್ಸಲ್ಲಿ ಬರೋದಲ್ವ, ಹಾಗಾಗಿ ತೊಗೊಳ್ಳಿ. ಏನೋ ಡಿಮಾರ್ಟಲ್ಲಿ ಕಮ್ಮಿ ಅಂತ ಹೇಳ್ತಾರೆ, ನಾವು ಬೇರೆ ಕಡೆ ಮಾಲಲ್ಲಿ ತೊಗೊಳೋದಕ್ಕಿಂತ ಡಿಮಾರ್ಟಲ್ಲಿ ಕಮ್ಮಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಡು ಬರ್ತೀನಿ. ಇಲ್ಲ ಇಲ್ಲೆಲ್ಲೂ ಇಲ್ಲ, ನಮ್ಮ ದಾವಣಗೆರೆ ಆಗ್ಬೋದು ಮತ್ತು ಹೊಸಪೇಟೆ ಇಲ್ಲೆಲ್ಲೂ ಕೂಡ ಇಲ್ಲ ಡಿಮಾರ್ಟು, ಬೆಂಗಳೂರು ಬಿಟ್ಟರೆ. ನೋಡೋಣ, ಇನ್ನೊಂದು ಸಲ ಬೆಂಗಳೂರಿಗೆ ಹೋದಾಗ ನೋಡೋಣ, ತೊಗೊಂಡು ಬರ್ತೀನಿ. ಇವಾಗ ಅಮೆಝಾನಿಂದ ಸ್ವಲ್ಪ ಆರ್ಡರನ್ನು ಮಾಡಿದ್ದೆ, ಇವಾಗ ಬಂದಿತ್ತು ಪಾರ್ಸಲ್, ಅದನ್ನ ಓಪನ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ ನನ್ನ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ, ಅಂದರೆ ಮಾಲ್ಟ್ ಪೌಡರ್ದು ಬಿಸ್ನೆಸ್ ಸ್ಟಾರ್ಟ್ ಆಗಿದೆ ಅಲ್ಲ, ಹಾಗಾಗಿ ಸ್ವಲ್ಪ ಪ್ಯಾಕಿಂಗ್ ಮಾಡೋವು ಮತ್ತು ವೆಯ್ಟ್ ಮಿಷಿನ್ ಎಲ್ಲ ಬೇಕಿತ್ತಲ್ವ, ಹಾಗಾಗಿ ಬುಕ್ ಮಾಡಿದ್ದೆ, ಬಂದಿದ್ದು. ಇನ್ನು ಬಂದಿದ್ದೆ ತಡ ನಮ್ಮ ಮನೆಯವ್ರಿಗೆ ಓಪನ್ ಮಾಡೋ ಅಷ್ಟು ಅವರಿಗೆ ಕುತೂಹಲ, ಹೇಗಿದೆ ಏನಂತ ನೋಡೋದು. ಹಾಗಾಗಿ ಅವರು ಓಪನ್ ಮಾಡ್ತಾಯಿದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಿ. ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು, ಏನು ವೆಯ್ಟ್ ಮಾಡೋವಂಥ ಮಿಷಿನ್ನು. ನನಗೆ ನನ್ನ ಫ್ರೆಂಡು ಕಾವ್ಯ ಸಜೆಸ್ಟ್ ಮಾಡಿದ್ಲು, ಇದು ತಗೋ ಅಕ್ಕ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅವರು ಕಾವ್ಯನೂ ಕೂಡ ಇದೇ ಥರದ್ದೇ ತರಿಸ್ಕೊಂಡಿರೋದು. ಹಾಗಾಗಿ ಅವರು ನನಗೆ ಸಜೆಸ್ಟ್ ಮಾಡಿದ್ರು, ಇದು ಚೆನ್ನಾಗಿರುತ್ತೆ ತಗೊಳ್ಳಿ ಅಂತ ಅಂದ್ಬಿಟ್ಟು. ಹಾಗಾಗಿ ಇದನ್ನು ತರಿಸ್ಕೊಂಡೆ. ನಮ್ಮ ಮನೆಯವರಾಗಲೇ ಚೆಕ್ ಮಾಡ್ತಿದ್ದಾರೆ ನೋಡಿ. ಇದಕ್ಕೆ ಶೆಲ್ಲನ್ನು ಹಾಕಬೇಕು, ಶೆಲ್ಲನ್ನು ಹಾಕಿದರೆ ವರ್ಕ್ ಆಗುತ್ತೆ. ನಮ್ಮ ಮನೆಯವರು ಆಗಲೇ ಅಲ್ಲಿ ಚೆಕ್ ಮಾಡ್ತಿದ್ದಾರೆ, ಮೊಬೈಲ್ ಇಟ್ಟು ಚೆಕ್ ಮಾಡ್ತಿದ್ದಾರೆ ಎಷ್ಟಿದೆ ಏನಿದೆ ಅಂತ ಅಂದ್ಬಿಟ್ಟು. ಅವ್ರಿಗೆ ಇವೆಲ್ಲ ಕ್ಯೂರಿಯಾಸಿಟಿ ಯಾವ ಥರ ಇರುತ್ತೆ ಅಂತ. ಇನ್ನು ಮುಂದೆ ನನ್ನ ಬಿಸ್ನೆಸ್ ಸ್ಟಾರ್ಟ್ ಆಯಿತು. ಹಾಗೆ ಇದು ಒಂದು ಪ್ಯಾಕಿಂಗ್ ಕವರನ್ನು ತರಿಸಿದೆ.
ಫಸ್ಟ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಆನ್ಲೈನಿಂದ ಏನಾದರೂ ತರಿಸಿದ್ರೆ ಈ ಥರ ವೀಡಿಯೋನ ಮಾಡಿ ಓಪನನ್ನು ಮಾಡಬೇಕಂತ ಅಂದ್ಬಿಟ್ಟು. ಯಾಕಂದರೆ ಡ್ಯಾಮೇಜ್ ಆಗಿರ್ತವೆ ನೋಡಿ. ನಾನಾದರೂ ಅಷ್ಟೇ ಹೇಳೋದು, ನಾನು ನಿಮಗೆ ಕೊರಿಯರ್ ಮಾಡಿದಾಗ ನೀವು ಈ ಥರ ವೀಡಿಯೋ ಮಾಡಿ ಓಪನ್ ಮಾಡಿರಿ ಅಂತಲೇ ಹೇಳ್ತೀನಿ. ಯಾಕಂದರೆ ಡ್ಯಾಮೇಜ್ ಆಗಿರುತ್ತೆ, ಮತ್ತು ಏನಾದರೂ ಬೇರೆ ನಾವು ಬುಕ್ ಮಾಡಿರೋದೇ ಒಂದು, ಅದೇ ಬೇರೆ ಒಂದು ಬಂದಿರುತ್ತೆ ನೋಡಿ. ಹಾಗಾಗಿ ಪ್ರಾಬ್ಲಮ್ ಆಗಬಾರ್ದಲ್ವ, ಮತ್ತು ನಾವು ರಿಟರ್ನ್ ಮಾಡೋದಕ್ಕೂ ನಮಗೆ ಈಸಿ ಆಗುತ್ತೆ. ಮತ್ತು ಇದು ಒಂದು ಕವರನ್ನು ಪೌಚನ್ನು ತರಿಸಿದ್ದೀನಿ. ಇದು ಬಂದು ಮಾಲ್ಟ್ ಪ್ಯಾಕ್ ಮಾಡೋದಕ್ಕೆ. ಇದು ನಾನು ತರಿಸಿರೋವಂಥದ್ದು 500 ಗ್ರಾಮ್, ಅಂದರೆ ಅರ್ಧ kg ಇಡಿಸುವಂಥ ಪೌಚನ್ನು ತರಿಸೀನಿ. ಇವಾಗ ನೋಡಿ, ನನಗೆ ನನ್ನ ಫ್ರೆಂಡು ಬುಕ್ ಮಾಡಿದ್ದಾರೆ, ಅವರಿಗೆ ಕಳಿಸ್ಬೇಕಲ್ವ, ಆರ್ಡ್ರ್ ಮಾಡಿದ್ದಾರೆ, ಕಳಿಸ್ಬೇಕು. ಹಾಗಾಗಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಬಂತಲ್ವ, ಹಂಗಿದ್ರು ಪ್ಯಾಕಿಂಗ್ ಕವರ್ ಬಂತು. ಹಾಗಾಗಿ ಇದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನೂ ಒಂದಿಬ್ಬರು ಫೋನ್ ಮಾಡಿದರು ನನಗೆ. ಫೋನ್ ಮಾಡಿ ಎಲ್ಲ ಕೇಳಿಕೊಂಡ್ರು. ಆಮೇಲೆ ಅವ್ರಿನ್ನೂ ಅಡ್ರೆಸ್ ಕಳಿಸಿಲ್ಲ. ಅವರು ಅಡ್ರೆಸ್ ಕಳಿಸಿದ್ರೆ ಅವ್ರಿಗೂ ಕೂಡ ಕಳಿಸ್ಬೇಕು. ಈಗ ಸದ್ಯಕ್ಕೆ ನನ್ನ ಫ್ರೆಂಡ್ಗೆ ಅಂದರೆ ಮಂಗಳೂರಿಗೆ ಕಳಿಸ್ತಾ ಇದ್ದೀನಿ. ಫಸ್ಟ್ ಆರ್ಡರ್ ನನ್ನ ಫ್ರೆಂಡ್ ಕಾವ್ಯಗೆ. ಯಾಕಂದರೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ ಕಾವ್ಯ. ಪ್ರತಿ ಒಂದು ವಿಷಯದಲ್ಲೂ ಕೂಡ ಹೆಲ್ಪ್ ಮಾಡ್ತಾರೆ. ನನ್ನ ಯೂಟ್ಯೂಬ್ ವಿಷಯದಲ್ಲೇ ಆಗ್ಬೋದು, ನನ್ನ ಬಿಸ್ನೆಸ್ ವಿಷಯದಲ್ಲೇ ಆಗ್ಬೋದು, ತುಂಬ ಹೆಲ್ಪ್ ಮಾಡ್ತಾರೆ ಕಾವ್ಯ. Thank you ಕಾವ್ಯ. <laughs> ಇವಾಗ ಅವ್ರಿಗೇನೆ, ಮಂಗಳೂರಿಗೇನೆ ಇವಾಗ ನಾನು ಇಲ್ಲಿ ಪ್ಯಾಕ್ ಮಾಡ್ತಾ ಇರುವಂಥದ್ದು ಫಸ್ಟ್ ಆರ್ಡರ್. ನಿಮಗೂ ಬೇಕಂತಂದರೆ ನಾನು ನಂಬರನ್ನು ಕೊಟ್ಟಿರ್ತೀನಿ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಯಾವ ಥರ ಮಾಲ್ಟ್ ಪೌಡರ್ನ ರೆಡಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ. ಬೇಕಿದ್ದರೆ ಹೋಗಿ ಚೆಕ್ ಮಾಡಿ ವೀಡಿಯೋಸ್ನ ಯಾವ ಥರ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಂಬರನ್ನು ಕೊಟ್ಟಿರ್ತೀನಿ. ಬೇಗ ಬೇಗ ನೀವು ಕೂಡ ಬುಕ್ ಮಾಡಿ ಮಾಲ್ಟ್ ಮಾಡಿಕೊಂಡು ಕುಡೀರಿ, ಆಯಿತಾ? ಇದೆಲ್ಲ ನನಗೆ ಗೊತ್ತಿರಲಿಲ್ಲ, ಇಷ್ಟೇ ವೆಯ್ಟ್ ಇರಬೇಕು ಅಂತಂದ್ಬಿಟ್ಟು ಎಲ್ಲ ನಾನು ಕಾವ್ಯಗೆ ತಿಳ್ಕೊಂಡೆ ಫೋನ್ ಮಾಡಿ. ಅದು 500 ಗ್ರಾಮ್ ಅಂತಲೇ ಇರಬೇಕಂತೆ, ಅದಕ್ಕೆ ಜಾಸ್ತಿ ಇರಬಾರ್ದು. ಅಂದರೆ ಜಾಸ್ತಿ ಇದ್ರೂ ಏನಾಗಲ್ಲ, ಅಮೌಂಟ್ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ಲು. ನೋಡಿ, ಈ ಥರ ಪೌಡರನ್ನು ಹಾಕಿ ಎಷ್ಟಿದೆ ಏನಂತ ಅಂದ್ಬಿಟ್ಟು ಈ ಥರ ತೂಕನ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮಲ್ಲ, ಸ್ವಲ್ಪ ಸ್ವಲ್ಪ ಕನ್ಫ್ಯೂಸ್ ಅಂತ ಆಗುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ ಎಲ್ಲ. ಇದು ನಾನು ತರಿಸಿರುವಂಥದ್ದು ಜಿಪ್ ಲಾಕರ್ ಪೌಚಲ್ಲ, ಸ್ವಲ್ಪ ಎಲ್ಲಿ ಓಪನ್ ಆಗುತ್ತೋ ಅನ್ನೋ ಒಂದು ಭಯ ಇದೆ. ನೋಡೋಣ. ಫಸ್ಟ್ ಟೈಮೆಲ್ಲ ಕಳಿಸ್ತಾ ಇರೋದು, ನನ್ನ ಬಿಸ್ನೆಸ್ ಸ್ಟಾರ್ಟ್ ಆಗಿರೋದು ಫಸ್ಟ್ ಟೈಮೆಲ್ಲ, ನೋಡೋಣ ಹೋಗ್ತಾ ಹೋಗ್ತಾ ನನಗೂ ಸ್ವಲ್ಪ ಅಭ್ಯಾಸ ಆಗುತ್ತೆ. ಆಮೇಲೆ ನೋಡೋಣಂತೆ ಬೇರೆ ಪ್ಯಾಕ್ ಏನಾದ್ರೂ. ಫಸ್ಟು ಈಗ ಚಿಕ್ಕ ಬಿಸ್ನೆಸ್ ಎಲ್ಲ, ಹಾಗಾಗಿ ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಬೇಗ ಬೇಗ ನೀವು ಕೂಡ ಬೇಕಿದ್ದವರು ಫೋನ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಮಾಡಿ.
ನೋಡಿ, ಇವಾಗ ಏನು ಪೌಚಿಗೆ ಹಾಕಿದ್ದಾಯಿತು. ಇವಾಗ ಪ್ಯಾಕ್ ಮಾಡಬೇಕು. ಇದು ಅಷ್ಟೇ, ಕವರ್ ಚೆನ್ನಾಗಿದೆ. <laughs> ನಾನು ಹೆಂಗಿರುತ್ತೋ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಚೆನ್ನಾಗಿದೆ ಇದು ಪ್ಯಾಕಿಂಗ್ ಕವರ್. ಯಾಕಂದರೆ ನಾವು ಕೊರಿಯರ್ ಮಾಡ್ತೀವಿ ಅಂತಂದರೆ ಪ್ಯಾಕಿಂಗ್ ಕವರ್ ಕೂಡ ಚೆನ್ನಾಗಿರಬೇಕು. ಅದು ಕ್ವಾಲಿಟಿ ಇಲ್ಲ ಅಂತಂದರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅಲ್ಲ, ಹಾಗಾಗಿ ಸ್ವಲ್ಪ ಕ್ವಾಲಿಟಿದೇ ತರಿಸೀನಿ ನಾನು. ನೋಡಿ, ಈ ಥರ ಪ್ಯಾಕ್ ಮಾಡಿದ್ರೆ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಸ್ಗಳು ರನ್ ಆಗ್ತವೆ, ಬೇರೆಯವ್ರು ನೋಡೋದಕ್ಕೂ ಅವಕಾಶ ಸಿಗುತ್ತೆ. ಹಾಗೆ ನಂಬರ್ ಕೊಟ್ಟೀನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ತರಿಸ್ಕೊಳ್ಳಿ. Bye bye friends, thank you for watching. ನಮಸ್ಕಾರ.